ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ರೇಣುಕಸ್ವಾಮಿ ಕೊಲೆ ಸಾರಥಿಗೆ ಸಂಕಷ್ಟ ಫಿಕ್ಸ್ ಆಯ್ತಾ? ಇವತ್ತು Supreme Court ಅಂಗಳದಲ್ಲಿ ಜಾಮೀನು ಭವಿಷ್ಯ. ಜಾಮೀನು ರದ್ದು ಮಾಡಬೇಕು ಅಂತ ಕೋರಿ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಆ ಅರ್ಜಿ ವಿಚಾರಣೆ ಇವತ್ತು ನಡೀಲಿಕ್ಕಿದೆ. ಜಸ್ಟಿಸ್ ಜೆ ಬಿ ಪಾರ್ದಿವಾಲಾ ಪೀಠದಲ್ಲಿ ವಿಚಾರಣೆ ನಡೆಯುತ್ತೆ. ಪೊಲೀಸರ ಪರ ವಕೀಲ ಸಿದ್ಧಾರ್ಥ್ ಲೂತ್ರಾ ವಾದ ಮಂಡನೆಯನ್ನ ಮಾಡಲಿಕ್ಕಿದ್ದಾರೆ. ಇವತ್ತೇ ಏಳು ಆರೋಪಿಗಳಿಗೆ ನೋಟಿಸ್ ಅನ್ನ ಜಾರಿ ಮಾಡುವ ಸಾಧ್ಯತೆ ಇದೆ. ಪ್ರಕರಣದ A one Pavithra Gowda, A two Darshan, ಹಾಗೇನೆ ನಾಗರಾಜ್, ಲಕ್ಷ್ಮಣ್, ಅನುಕುಮಾರ್, ಜಗದೀಶ್, ಪ್ರದೋಷ್ಗೆ ನೋಟಿಸ್ ನೀಡುವ ಸಾಧ್ಯತೆ ಇದೆ. ಹಾಗಿದ್ರೆ ಇವತ್ತಿನ ಸುಪ್ರೀಂ ಕೋರ್ಟ್ನ ವಿಚಾರಣೆಯಲ್ಲಿ ಎಂತ ಮಹತ್ತರ ಬೆಳವಣಿಗೆ ಆಗಬಹುದು? ಕೊಲೆ ಆರೋಪಿ ನಟ ದರ್ಶನ್ಗೆ ಮತ್ತೆ ಜೈಲ, ಜಾಮೀನು ರದ್ದಾಗಬಹುದಾ? ಕೂಡಲೇ ಎಲ್ಲ ಆರೋಪಿಗಳಿಗೆ ನೋಟಿಸ್ ಅನ್ನ ಜಾರಿ ಮಾಡಬಹುದಾ? ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ನವದೆಹಲಿ ಪ್ರತಿನಿಧಿ ನಟೇಶ್ ಈಗ ನವದೆಹಲಿಯಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಟೇಶ್, ದರ್ಶನ್ ಜಾಮೀನು ಭವಿಷ್ಯ ಏನಾಗಬಹುದು? ಅಂದರೆ ಜಾಮೀನು ರದ್ದಾಗುತ್ತಾ ಅನ್ನುವಂತಹ ಪ್ರಶ್ನೆ ಇದೆ. ಸುಪ್ರೀಂ ಕೋರ್ಟ್ಗೆ ಈಗಾಗಲೇ ಅರ್ಜಿಯನ್ನ ಸಲ್ಲಿಸಲಾಗಿದೆ, ಈ ಎಲ್ಲ ಆರೋಪಿಗಳ ಜಾಮೀನನ್ನ ರದ್ದು ಮಾಡಬೇಕು ಅಂತ. ಏನೇನಾಗುತ್ತೆ, ಎಷ್ಟೊತ್ತಿಗೆ ವಿಚಾರಣೆ ಬರುತ್ತೆ Supreme Court ಅಲ್ಲಿ, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪಾದ್, ಖಂಡಿತ ಏನು ರೇಣುಕಾಸ್ವಾಮಿ ಆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಆ ಈಗಾಗಲೇ ಏನು ಆ ಆರೋಪಿಗಳಿಗೆ ಅಂದ್ರೆ ದರ್ಶನ್ ಸೇರಿದಂತೆ ದರ್ಶನ್ pavithra gowda ಸೇರಿದಂತೆ ಏಳು ಆರೋಪಿಗಳು ಈಗಾಗಲೇ high court ನಲ್ಲಿ ತಮ್ಮ ಜಾಮೀ ಜಾಮೀನು ಸಿಕ್ಕಿರ್ತಕ್ಕಂಥದ್ದು. ತದನಂತರದಲ್ಲಿ ಇದೀಗ ಮೇಜರ್ ಟ್ವಿಸ್ಟ್ ಎನ್ನುವಂತೆ Supreme Court ಅಂಗಳಕ್ಕೆ ಈ ಒಂದು ಪ್ರಕರಣ ಬಂದಿರತಕ್ಕಂಥದ್ದು. ಅಂದ್ರೆ ರಾಜ್ಯ ಸರ್ಕಾರ ಅಂದ್ರೆ ಪ್ರಾಸಿಕ್ಯೂಷನ್ ಏನಿದೆ, ರಾಜ್ಯ ಸರ್ಕಾರದ ಪ್ರಾಸಿಕ್ಯೂಷನ್ ಈಗಾಗಲೇ ಮೇಲ್ಮನವಿಯನ್ನ ಸಲ್ಲಿಸುವ ಮೂಲಕ ಅಂದ್ರೆ ಆ ಒಂದು ಏನು ಜಾಮೀನಾಗಿರ್ತಕ್ಕಂತಹ ಮಂಜೂರಾಗಿರ್ತಕ್ಕಂತಹ ಜಾಮೀನೇನಿದೆ ಆ ಜಾಮೀನನ್ನ ರದ್ದುಪಡಿಸಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಅರ್ಜಿ ಸಲ್ಲಿಕೆಯನ್ನ ಮಾಡಿರ್ತಕ್ಕಂಥದ್ದು. ಇದೊಂದು ದರ್ಶನ್ ಮತ್ತು ದರ್ಶನ್ ಫ್ಯಾನ್ಸ್ಗೆ ಇದೊಂದು ಬಿಗ್ ಡೇ ಅಂತಾನೆ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಪ್ರಮುಖವಾಗಿ ಈಗಾಗಲೇ ಒಂದು ಬಿಗ್ ರಿಲೀಫ್ ಅನ್ನ ಪಡೆದುಕೊಂಡಿದ್ದೀನಿ ಎನ್ನುವಂತಹ ದರ್ಶನ್ಗೆ ಮತ್ತೆ ಸಂಕಷ್ಟ ಎದುರಾಗುತ್ತಾ ಎನ್ನುವಂತಹ ಪ್ರಶ್ನೆ ಈಗ ಎದುರಾಗಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಈಗಾಗಲೇ ಏನು ಸಾವಿರದ ನಾನೂರ ತೊಂಬತ್ತೆರಡು ಪುಟಗಳ ಚಾರ್ಜ್ ಶೀಟ್ ಅನ್ನ ಪೊಲೀಸರು ಕೂಡ ಸಲ್ಲಿಸಿರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಹದಿನೈದು ಅಂಶಗಳನ್ನ ಹದಿನೈದಕ್ಕೂ ಹೆಚ್ಚು ಅಂಶಗಳನ್ನ ಈ ಒಂದು ಏನು ಅರ್ಜಿಯಲ್ಲಿ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಯಾವ್ಯಾವ ದಾಖಲೆ ದಾಖಲೆಗಳಿದ್ವೋ ಅವೆಲ್ಲವನ್ನು ಕೂಡ ಈ ಬಾರಿ ಸುಪ್ರೀಂ ಕೋರ್ಟಿನ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇದರ ಜೊತೆ ಎಲ್ಲಾ ನಕಲುಗಳನ್ನು ಕೂಡ ಲಗತ್ತಿಸಿರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಒಂದೊಂದಾಗಿ ಹೇಳ್ತಾ ಹೋದ್ರೆ ಆ ಪ್ರಮುಖವಾಗಿ ಆ high court ನಲ್ಲಿ ಆದೇಶದ ಪ್ರತಿ ಏನ್ ಬಂತು ಅಂದ್ರೆ ಜಾಮೀನು ಅರ್ಜಿ ಆ ಏನ್ ಜಾಮೀನು ಬಂದಂತ ಅರ್ಜಿ ಏನಿತ್ತು ಅದರಲ್ಲಿ ಆದೇಶದ ಪ್ರತಿ ಏನಿದೆ ಆದೇಶದ ಪ್ರತಿಯನ್ನ ಸಂಪೂರ್ಣವಾಗಿ ಅಷ್ಟು ಆದೇಶ ಪ್ರತಿಯವನ್ನ ಈ ಸುಪ್ರೀಂ ಕೋರ್ಟ್ಗೆ ಅರ್ಜಿಯಲ್ಲಿ ಸಲ್ಲಿಸಲಾಗಿರ್ತಕ್ಕಂಥದ್ದು. ಇದರ ಜೊತೆಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಂದ್ರೆ ರೇಣುಕಾಸ್ವಾಮಿ ಕೊಲೆಯ ನಂತರದಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನಿದೆ ಅದರ ಸಂಪೂರ್ಣ ವರದಿಯನ್ನು ಕೂಡ ಏನು ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿರ್ತಕ್ಕಂಥದ್ದು. ಇದರ ಜೊತೆ ಜೊತೆಗೆ ಆ ಗ್ರೌಂಡ್ ಅರೆಸ್ಟ್ ಆದಂತಹ ಸಂದರ್ಭದಲ್ಲಿ ಅಲ್ಲಿ ಕಂಪ್ಲೇಂಟ್ ಏನು ದಾಖಲು ಮಾಡಿರ್ತಾರೆ ಅಂದ್ರೆ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಏನು ಕಂಪ್ಲೇಂಟ್ ಅನ್ನು ದಾಖಲೆ ಮಾಡಿದ್ರು ಅದರ ದಾಖಲಾತಿಗಳು ಜೊತೆಗೆ ಅದರ ಎಫ್ I R ಕಾಪಿಗಳಿರಬಹುದು. ಇದೆಲ್ಲದರ ಜೊತೆಗೆ ಏನ್ ಇನ್ವೆಸ್ಟಿಗೇಷನ್ ಏನ್ ಮಾಡಿರ್ತಾರೆ ಅಂದ್ರೆ ಫಸ್ಟ್ ಇನ್ವೆಸ್ಟಿಗೇಷನ್ ಏನ್ ಮಾಡಿರ್ತಾರೆ ಅದರ ಎಲ್ಲಾ ಸಂಪೂರ್ಣ ವರದಿಗಳಿರ್ಬೋದು. ಅದರ ಜೊತೆಗೆ ಅದರ ಸಾಕ್ಷಿಗಳು ಅಂದ್ರೆ ಯಾವೆಲ್ಲ ಸಾಕ್ಷಿಗಳಿದ್ವು ಆ ಸಾಕ್ಷಿಯ ಸಂಪೂರ್ಣ ರಿಪೋರ್ಟ್ ಏನಿದೆ ಆ ಎಲ್ಲಾ ರಿಪೋರ್ಟ್ಗಳನ್ನು ಕೂಡ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿರ್ತಕ್ಕಂಥದ್ದು.
Okay
ಇನ್ನೇನು ಆ ಕೆಲವೇ ಕ್ಷಣಗಳಲ್ಲಿ ಈ ಒಂದು ಪ್ರಕರಣದ ವಿಚಾರಣೆ ಆರಂಭ ಆಗತ್ತೆ ಎನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಅಂದ್ರೆ.
okay thank you Natesh ಮಾಹಿತಿಗಾಗಿ. ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ರೇಣುಕಸ್ವಾಮಿ ಕೊಲೆ ಸಾರಥಿಗೆ ಸಂಕಷ್ಟ ಫಿಕ್ಸ್ ಆಯ್ತಾ? ಇವತ್ತು Supreme Court ಅಂಗಳದಲ್ಲಿ ಜಾಮೀನು ಭವಿಷ್ಯ. ಜಾಮೀನು ರದ್ದು ಮಾಡಬೇಕು ಅಂತ ಕೋರಿ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಆ ಅರ್ಜಿ ವಿಚಾರಣೆ ಇವತ್ತು ನಡೀಲಿಕ್ಕಿದೆ. ಜಸ್ಟಿಸ್ ಜೆ ಬಿ ಪಾರ್ದಿವಾಲಾ ಪೀಠದಲ್ಲಿ ವಿಚಾರಣೆ ನಡೆಯುತ್ತೆ. ಪೊಲೀಸರ ಪರ ವಕೀಲ ಸಿದ್ಧಾರ್ಥ್ ಲೂತ್ರಾ ವಾದ ಮಂಡನೆಯನ್ನ ಮಾಡಲಿಕ್ಕಿದ್ದಾರೆ. ಇವತ್ತೇ ಏಳು ಆರೋಪಿಗಳಿಗೆ ನೋಟಿಸ್ ಅನ್ನ ಜಾರಿ ಮಾಡುವ ಸಾಧ್ಯತೆ ಇದೆ. ಪ್ರಕರಣದ A one Pavithra Gowda, A two Darshan, ಹಾಗೇನೆ ನಾಗರಾಜ್, ಲಕ್ಷ್ಮಣ್, ಅನುಕುಮಾರ್, ಜಗದೀಶ್, ಪ್ರದೋಷ್ಗೆ ನೋಟಿಸ್ ನೀಡುವ ಸಾಧ್ಯತೆ ಇದೆ. ಹಾಗಿದ್ರೆ ಇವತ್ತಿನ ಸುಪ್ರೀಂ ಕೋರ್ಟ್ನ ವಿಚಾರಣೆಯಲ್ಲಿ ಎಂತ ಮಹತ್ತರ ಬೆಳವಣಿಗೆ ಆಗಬಹುದು? ಕೊಲೆ ಆರೋಪಿ ನಟ ದರ್ಶನ್ಗೆ ಮತ್ತೆ ಜೈಲ, ಜಾಮೀನು ರದ್ದಾಗಬಹುದಾ? ಕೂಡಲೇ ಎಲ್ಲ ಆರೋಪಿಗಳಿಗೆ ನೋಟಿಸ್ ಅನ್ನ ಜಾರಿ ಮಾಡಬಹುದಾ? ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ನವದೆಹಲಿ ಪ್ರತಿನಿಧಿ ನಟೇಶ್ ಈಗ ನವದೆಹಲಿಯಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಟೇಶ್, ದರ್ಶನ್ ಜಾಮೀನು ಭವಿಷ್ಯ ಏನಾಗಬಹುದು? ಅಂದರೆ ಜಾಮೀನು ರದ್ದಾಗುತ್ತಾ ಅನ್ನುವಂತಹ ಪ್ರಶ್ನೆ ಇದೆ. ಸುಪ್ರೀಂ ಕೋರ್ಟ್ಗೆ ಈಗಾಗಲೇ ಅರ್ಜಿಯನ್ನ ಸಲ್ಲಿಸಲಾಗಿದೆ, ಈ ಎಲ್ಲ ಆರೋಪಿಗಳ ಜಾಮೀನನ್ನ ರದ್ದು ಮಾಡಬೇಕು ಅಂತ. ಏನೇನಾಗುತ್ತೆ, ಎಷ್ಟೊತ್ತಿಗೆ ವಿಚಾರಣೆ ಬರುತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪಾದ್, ಖಂಡಿತ ಏನು ರೇಣುಕಾಸ್ವಾಮಿ ಆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಆ ಈಗಾಗಲೇ ಏನು ಆ ಆರೋಪಿಗಳಿಗೆ ಅಂದ್ರೆ ದರ್ಶನ್ ಸೇರಿದಂತೆ ದರ್ಶನ್ pavithra gowda ಸೇರಿದಂತೆ ಏಳು ಆರೋಪಿಗಳು ಈಗಾಗಲೇ high court ನಲ್ಲಿ ತಮ್ಮ ಜಾಮೀ ಜಾಮೀನು ಸಿಕ್ಕಿರ್ತಕ್ಕಂಥದ್ದು. ತದನಂತರದಲ್ಲಿ ಇದೀಗ ಮೇಜರ್ ಟ್ವಿಸ್ಟ್ ಎನ್ನುವಂತೆ Supreme Court ಅಂಗಳಕ್ಕೆ ಈ ಒಂದು ಪ್ರಕರಣ ಬಂದಿರತಕ್ಕಂಥದ್ದು. ಅಂದ್ರೆ ರಾಜ್ಯ ಸರ್ಕಾರ ಅಂದ್ರೆ ಪ್ರಾಸಿಕ್ಯೂಷನ್ ಏನಿದೆ, ರಾಜ್ಯ ಸರ್ಕಾರದ ಪ್ರಾಸಿಕ್ಯೂಷನ್ ಈಗಾಗಲೇ ಮೇಲ್ಮನವಿಯನ್ನ ಸಲ್ಲಿಸುವ ಮೂಲಕ ಅಂದ್ರೆ ಆ ಒಂದು ಏನು ಜಾಮೀನಾಗಿರ್ತಕ್ಕಂತಹ ಮಂಜೂರಾಗಿರ್ತಕ್ಕಂತಹ ಜಾಮೀನೇನಿದೆ ಆ ಜಾಮೀನನ್ನ ರದ್ದುಪಡಿಸಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಅರ್ಜಿ ಸಲ್ಲಿಕೆಯನ್ನ ಮಾಡಿರ್ತಕ್ಕಂಥದ್ದು. ಇದೊಂದು ದರ್ಶನ್ ಮತ್ತು ದರ್ಶನ್ ಫ್ಯಾನ್ಸ್ಗೆ ಇದೊಂದು ಬಿಗ್ ಡೇ ಅಂತಾನೆ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಪ್ರಮುಖವಾಗಿ ಈಗಾಗಲೇ ಒಂದು ಬಿಗ್ ರಿಲೀಫ್ ಅನ್ನ ಪಡೆದುಕೊಂಡಿದ್ದೀನಿ ಎನ್ನುವಂತಹ ದರ್ಶನ್ಗೆ ಮತ್ತೆ ಸಂಕಷ್ಟ ಎದುರಾಗುತ್ತಾ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಈಗಾಗಲೇ ಏನು ಸಾವಿರದ ನಾನೂರ ತೊಂಬತ್ತೆರಡು ಪುಟಗಳ ಚಾರ್ಜ್ ಶೀಟ್ ಅನ್ನ ಪೊಲೀಸರು ಕೂಡ ಸಲ್ಲಿಸಿರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಹದಿನೈದು ಅಂಶಗಳನ್ನ ಹದಿನೈದಕ್ಕೂ ಹೆಚ್ಚು ಅಂಶಗಳನ್ನ ಈ ಒಂದು ಏನು ಅರ್ಜಿಯಲ್ಲಿ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಯಾವ್ಯಾವ ದಾಖಲೆ ದಾಖಲೆಗಳಿದ್ವೋ ಅವೆಲ್ಲವನ್ನು ಕೂಡ ಈ ಬಾರಿ ಸುಪ್ರೀಂ ಕೋರ್ಟಿನ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇದರ ಜೊತೆ ಎಲ್ಲಾ ನಕಲುಗಳನ್ನು ಕೂಡ ಲಗತ್ತಿಸಿರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಒಂದೊಂದಾಗಿ ಹೇಳ್ತಾ ಹೋದ್ರೆ ಆ ಪ್ರಮುಖವಾಗಿ ಆ high court ನಲ್ಲಿ ಆದೇಶದ ಪ್ರತಿ ಏನ್ ಬಂತು ಅಂದ್ರೆ ಜಾಮೀನು ಅರ್ಜಿ ಆ ಏನ್ ಜಾಮೀನು ಬಂದಂತ ಅರ್ಜಿ ಏನಿತ್ತು ಅದರಲ್ಲಿ ಆದೇಶದ ಪ್ರತಿ ಏನಿದೆ ಆದೇಶದ ಪ್ರತಿಯನ್ನ ಸಂಪೂರ್ಣವಾಗಿ ಅಷ್ಟು ಆದೇಶ ಪ್ರತಿಯವನ್ನ ಈ ಸುಪ್ರೀಂ ಕೋರ್ಟ್ಗೆ ಅರ್ಜಿಯಲ್ಲಿ ಸಲ್ಲಿಸಲಾಗಿರ್ತಕ್ಕಂಥದ್ದು. ಇದರ ಜೊತೆಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಂದ್ರೆ ರೇಣುಕಾಸ್ವಾಮಿ ಕೊಲೆಯ ನಂತರದಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನಿದೆ ಅದರ ಸಂಪೂರ್ಣ ವರದಿಯನ್ನು ಕೂಡ ಏನು ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿರ್ತಕ್ಕಂಥದ್ದು. ಇದರ ಜೊತೆ ಜೊತೆಗೆ ಆ ಗ್ರೌಂಡ್ ಅರೆಸ್ಟ್ ಆದಂತಹ ಸಂದರ್ಭದಲ್ಲಿ ಅಲ್ಲಿ ಕಂಪ್ಲೇಂಟ್ ಏನು ದಾಖಲು ಮಾಡಿರ್ತಾರೆ ಅಂದ್ರೆ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಏನು ಕಂಪ್ಲೇಂಟ್ ಅನ್ನು ದಾಖಲೆ ಮಾಡಿದ್ರು ಅದರ ದಾಖಲಾತಿಗಳು ಜೊತೆಗೆ ಅದರ ಎಫ್ ಐ ಆರ್ ಕಾಪಿಗಳಿರ್ಬೋದು. ಇದೆಲ್ಲದರ ಜೊತೆಗೆ ಏನ್ ಇನ್ವೆಸ್ಟಿಗೇಷನ್ ಏನ್ ಮಾಡಿರ್ತಾರೆ ಅಂದ್ರೆ ಫಸ್ಟ್ ಇನ್ವೆಸ್ಟಿಗೇಷನ್ ಏನ್ ಮಾಡಿರ್ತಾರೆ ಅದರ ಎಲ್ಲಾ ಸಂಪೂರ್ಣ ವರದಿಗಳಿರ್ಬೋದು. ಅದರ ಜೊತೆಗೆ ಅದರ ಸಾಕ್ಷಿಗಳು ಅಂದ್ರೆ ಯಾವೆಲ್ಲ ಸಾಕ್ಷಿಗಳಿದ್ವು ಆ ಸಾಕ್ಷಿಯ ಸಂಪೂರ್ಣ ರಿಪೋರ್ಟ್ ಏನಿದೆ ಆ ಎಲ್ಲಾ ರಿಪೋರ್ಟ್ಗಳನ್ನು ಕೂಡ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿರ್ತಕ್ಕಂಥದ್ದು.
Okay
ಇನ್ನೇನು ಆ ಕೆಲವೇ ಕ್ಷಣಗಳಲ್ಲಿ ಈ ಒಂದು ಪ್ರಕರಣದ ವಿಚಾರಣೆ ಆರಂಭ ಆಗತ್ತೆ ಎನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಅಂದ್ರೆ.
okay thank you Natesh ಮಾಹಿತಿಗಾಗಿ.